Madam, Sunil Naidu ಅಂತ ಬೆಂಗಳೂರು ಸೆಂಟ್ರಲಿಂದ. ಮೇಡಮ್, ನಮ್ಮ KRSನ ನೀರಿನ ಬಗ್ಗೆನೇ ಕೇಳೋಣ ಅಂತ. ಯಾವಾಗ ಈ ಸುಪ್ರೀಂ ಕೋರ್ಟ್ ಆಗಲಿ ಯಾರೇ ಆಗಲಿ ನೀರು ಬಿಡಿ ಅಂತ ಹೇಳಿದಾಗ ನಮ್ಮ ಜನತೆಗೆ ಅನ್ಯಾಯ ಆಗ್ತಿದ್ದೆ ಅಂದಾಗ ಯಾಕೆ ಯಾವ ಲೀಡರ್ಸು ಉಗ್ರ ಹೋರಾಟ ಮಾಡ್ತಿಲ್ಲ? ಅಂದರೆ ತಮಿಳ್ನಾಡು ಅವರು ಜನರೇ, ಮನುಷ್ಯರೇ, ಅವ್ರಿಗೆ ಇಲ್ಲ ಅಂತ ಹೇಳ್ಬಾರ್ದು. ಬಟ್ ನಮಗೆ ಅನ್ಯಾಯ ಆಗ್ತಿದೆ. ಈ ನಾವೆಷ್ಟು ಕಷ್ಟಪಡ್ತೀವಿ ಅವರು ಅಷ್ಟೇ ಕಷ್ಟಪಡ್ಬೇಕು, ನಾವೆಷ್ಟು ಸುಖ ಪಡ್ತೀವಿ ಅವರು ಅಷ್ಟೇ ಸುಖ ಪಡಬೇಕು. ಈ ನೀರು ಎಕ್ಸೆಸ್ ಆಗಿ ಬಿಡಿ, ನಮ್ಗೆ ಅನ್ಯಾಯ ಆಗ್ತಿದೆ ಅಂದಾಗ ನಮ್ಮವ್ರು ಯಾಕೆ ಉಗ್ರ ಹೋರಾಟ ಮಾಡ್ತಿಲ್ಲ?
ಎಲ್ಲ ಒಂದೇ ಒಂದು ನಿಮಿಷ. ಉಗ್ರ ಹೋರಾಟ ಅಂದ್ರೆ ಏನು ನಿಮ್ಮ ಪ್ರಕಾರ?
ಅದೇ
ಸರ್ ಈಗ ನಮ್ಮ ಜಗದೀಶ್ ಶೆಟ್ಟರ್ ಅವರು CM ಆಗಿದ್ದ, ಜಗದೀಶ್ ಶೆಟ್ಟರ್ ಅವರು CM ಆಗಿದ್ದಾಗ he had a great opportunity when the Supreme Court order ಕೊಟ್ಟಾಗ ಅವ್ರು CM ಪದವಿಗೆ ರಿಸೈನ್ ಮಾಡಿ ಹೋಗಿ KRS ಮುಂದೆ ನಾನು ನಿಂತ್ಕೊಳ್ತೀನಿ, ನನ್ನ ಜೊತೆ ಬಂದು ನಿಂತ್ಕೊಳ್ಳಿ, ಜನರು ನೀರು ಹೆಂಗ್ ಬಿಡ್ತಾರೆ ನೋಡೋಣ ಅಂತ ನಿಂತ್ಕೋಬೇಕಿತ್ತು.
ಒಂದು ನಿಮಿಷ, ಉಗ್ರ ಹೋರಾಟ ಅಂದ್ರೆ ಏನು? okay. ಅಯ್ಯೋ, ಜಗದೀಶ್ ಶೆಟ್ಟರ್ ರಿಸೈನ್ ಮಾಡ್ತಿದ್ದಾರೆ, ನಾವೇನು ಮಾಡೋದು ಅಂತ ಸುಪ್ರೀಂ ಕೋರ್ಟ್ ತಲೆ ಕೆಟ್ಕೊಂಡು ಮಾಡ್ಬಿಡುದು.
ಅಲ್ಲಲ್ಲ ಸರ್, ಮಾಡ್ತಿರೋ ಜನತೆಗೋಸ್ಕರ ಅಷ್ಟೇ ಹೇಳ್ತಾ ಇರೋದು
ಅಲ್ಲ, ಒಂದು ನಿಮಿಷ, let us be logical.
ಅಲ್ಲ, ನೋಡಿ ನೋಡಿ, ಇವನ್ ಅಂಬರೀಷ್ ಅವರು ರಿಸೈನ್ ಮಾಡಿದ್ರು ಆ ಟೈಮಲ್ಲಿ, ಇದೇ ಕಾರಣಕ್ಕಾಗಿ ತಾನೆ.
ನೀವು ಎಜುಕೇಟೆಡ್ ಇದ್ದೀರಿ, ತಿಳುವಳಿ.
ನೀರು ಬಿಡಲ್ಲ ಬಿಡಲ್ಲ ಅಂತ ಹೇಳಿ ಕೊನೆಗೆ ಅನಿವಾರ್ಯತೆ ನೀರು ಬಿಡಬೇಕಾಗಿ ಬಂತು, ಅಂಬರೀಷ್ ಅವರು ರಿಸೈನ್ ಮಾಡಿದರು. ಈಗ ಅದರಿಂದ ಕಾವೇರಿ ನೀರು ಹರಿಯೋದನ್ನು ಸ್ಟಾಪ್ ಮಾಡಿಬಿಟ್ರ ಆಯಿತಾ? ಈಗ ನೀವು ಹೋರಾಟ ಅಂದರೆ ಏನು? I have spoken inter state river dispute bill ಅಂತ ಒಂದು ಬಂದಾಗ ನಮ್ಮ ಸ್ಟೇಟಿಂದ I was the only person who raised and I spoke for, ನನಗೆ ಕೊಟ್ಟಿರೋ ಟೈಮು 3 ಮಿನಿಟ್ಸ್ ಆದರೆ ನಾನು 7-8 ನಿಮಿಷ ಮಾತಾಡಿ ಇದರ ಬಗ್ಗೆ ನಮ್ಮ ಸ್ಟೇಟ್ ಪರವಾಗಿ ನಾನು ಮಾತಾಡಿದ್ದೀನಿ. So fight can be in different forms. ಅದು ಡಿಫ್ರೆಂಟ್ ಫಾರ್ಮ್ಸಲ್ಲಿರಬೇಕು. ನಮ್ಮ ವಾಯ್ಸ್ನ ನಾವು ರೇಸ್ ಮಾಡಬೇಕು, ಗಮನ ಸೆಳೆಯುವಂಥ ಒಂದು ಕೆಲಸ ನಾವು ಮಾಡಬೇಕು. ಬಟ್ ಒಂದು ಸುಪ್ರೀಂ ಅಥಾರಿಟಿ ಅಂತ ಇದ್ದಾಗ ಅದು ಉಗ್ರ ಹೋರಾಟ. ಈಗ ಈ ಉಗ್ರ ಹೋರಾಟ ಅಂತ ಬಂದಾಗ ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ ಅಧಿಕಾರಿಗಳು ಹೇಳೋಕ್ಕಾಗಲ್ಲ, ಅಲ್ಲಿ ಜನ ಉಗ್ರ ಹೋರಾಟ ಮಾಡ್ತಿದ್ದಾರೆ, ನಿಮ್ಮ ಜಡ್ಜ್ಮೆಂಟ್ನ ಚೇಂಜ್ ಮಾಡಿ ಅಂದರೆ, ನಿಮ್ಮ ಹತ್ರ ಇದೆಯಲ್ಲ ಎಲ್ಲ ಸರ್ಕಾರಿ ಎಲ್ಲ ಆಲ್ ಮೆಷಿನ್ರಿ ಯೂಸ್ ಮಾಡಿ ಖಾಲಿ ಮಾಡಿಸಿ ನನ್ನ ಆದೇಶವನ್ನು ಪಾಲಿಸಿ ಅಂತ ಹೇಳ್ತಾರೆ.
ಪೊಲೀಸ್ ಫೋರ್ಸ್ ಇದೆ. ಎಸ್,
ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳ್ತಾರೆ, ಇಲ್ಲ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ ಅಂತ ಹೇಳ್ತಾರೆ.
ಅಲ್ಲ, ಉಗ್ರ ಹೋರಾಟ ಅಂದ್ರೇ ಫ್ಯಾಕ್ಟ್ಸು ಫಿಗರ್ಸು ಸಂಖ್ಯೆಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಡುವಂಥದ್ದು.
ಸುಪ್ರೀಂ ಅದೇನೆ.
ನಮಗಿಂತ ಕಷ್ಟ ಇದೆ, ನಮ್ಗೆ ಜಡ್ಜ್ಮೆಂಟ್ ಇಂಥದ್ದು ಕೊಡಿ ಅಂತ ಹೇಳುವಂಥದ್ದು.
ಹಾಂ,
ನಾವು ದೇವರಾಜ ಪ್ರಜಾಕಿ ಅಂತ.
ಬೀದಿಲಿ ನಿಂತ್ಕೊಂಡು ತಮಿಳುನಾಡಿನ ರಿಜಿಸ್ಟ್ರೇಷನ್ ಬಸ್ಸಿಗೆ ಬೆಂಕಿ ಹಚ್ಚೋದಾಗಲಿ, ಪ್ರತಿಕೃತಿ ದಾನ ಮಾಡೋದಾಗಲಿ ಅದು ಉಗ್ರ ಹೋರಾಟ ಆಗೋದಿಲ್ಲ.
ಅಲ್ಲ, ಇನ್ನೊಂದೇನು ಅಂದರೆ,
ಅಲ್ಲ ಮೇಡಮ್.
ಎಸ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ ಒಂದೇ ನಿಮಿಷ, ಇದರ ಬಗ್ಗೆ ಒಂದು ಚಿಕ್ಕದು ನಿಮ್ಗೆ ಅದು you might have this knowledge, ಆದರೂ ಹೇಳ್ತೀನಿ. ಈಗ upper riparian, lower riparian states ಅಂತ ಇರುತ್ತೆ. ಯಾವಾಗಲೂ ಈವನ್ ಇಂಟರ್ನ್ಯಾಷನಲ್ ವಾಟರ್ ರೂಲ್ಸ್ ಪ್ರಕಾರ ಲೋವರ್ ರೈಪೇರಿಯನ್ಗೇ ಯಾವಾಗಲೂ ಒಂದು ಹೆಚ್ಚಿನ ಒಂದು ಅಧಿಕಾರ ಅಥವಾ ಅವಕಾಶ ಆ ನೀರಿನ ಮೇಲೆ ಇರುತ್ತೆ ಅನ್ನೋದು it is international law, not just ನಮ್ಮ ದೇಶ ಅಂತಲ್ಲ ಅಥವಾ ಬರೀ ತಮಿಳ್ನಾಡು ಕರ್ನಾಟಕ ಅಂತಲ್ಲ.
ಅವರ ಕಷ್ಟಕ್ಕೆ ಜಾಸ್ತಿ.
ಸೊ ನಾವು ಏನೇ ಇದ್ದರೂ ನಮಗೇ ನೀರಿಲ್ಲ ಈ ಟೈಮಲ್ಲಿ ನೀವು ನಮ್ಮನ್ನು ಕೊಡು ಅಂತ ಹೇಗೆ ಹೇಳ್ತೀರಾ ಅಂತ ಕೇಳ್ಬೋದೇ ಹೊರತು ನಾವು ತಮಿಳ್ನಾಡಿಗೆ ನಾವು ಕೊಡೋದನ್ನು ವಿರೋಧಿಸ್ತೀವಿ ಅಂದರೆ ಅದು ಕೋರ್ಟು ಯಾವತ್ತೂ ಆ್ಯಕ್ಸೆಪ್ಟ್ ಮಾಡಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.